ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ಶರಣು ಬಂಧುಗಳೇ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮ ಈ ಸದ್ದ ಇದು ಪೂಜಾ ಮುಕ್ತಾಯ ಸಮಾರಂಭ, ಧರ್ಮಸಭೆ ನಡೀತದ. ಎರಡೇ ಎರಡು ಮಾತುಗಳನ್ನಾಡಿ ನಿಮಗೆ ಪ್ರಸಾದದ ವ್ಯವಸ್ಥೆ ಮಾಡ್ತೀವಿ. ಎಲ್ಲರೂ ಬಹಳ ಚಂದಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಮುಖ ಮಾಡಿಕೊಂಡು ಮಾತಾಡಲಾರ್ದೆ ಪ್ರಸಾದ ಮಾಡಬೇಕು. ಚ ಒಂದಗಳೂ ಚೆಲ್ಲಬಾರ್ದು, ಒಂದಗಳೂ ಚೆಲ್ಲಬಾರ್ದು. ಬಹಳ ಸ್ವಚ್ಛ ಶಿಸ್ತು ಊಟ ಮಾ ಪ್ರಸಾದ ಮಾಡಬೇಕು. ನಮ್ಮ ಮನ್ಯಾಗ ಇರೋದು ಊಟ, ನಮ್ಮ ಮನ್ಯಾಗ ಇರೋದು ಪದಾರ್ಥ, ಇಲ್ಲಿ ಇರೋದು ಪ್ರಸಾದ. ಪ್ರಸಾದ ನಿಮಗೆ ಎಷ್ಟು ಬೇಕಾಗ್ತದ ಅಷ್ಟೇ ನೀಡಿಸ್ಕೊಂಡು ಉಣ್ಬೇಕು, ತಿನ್ಬೇಕು. ಉಳಿದಿದ್ದು ಒಯ್ದು ಚೆಲ್ಲಬಾರ್ದು. ಸಿದ್ಧಗಂಗಾ ಮಠದೊಳಗ ಪೂಜ್ಯ ಸಿದ್ಧಗಂಗಾ ಶ್ರೀಗಳು ಲಿಂಗೈಕ್ಯ ಆದಾಗ ಒಬ್ಬ ದೊಡ್ಡ ಆಫೀಸರ್ ಹೆಚ್ಚಿಗೆ ನೀಡಿಸ್ಕೊಂಡ. ಅಲ್ಲೆಲ್ಲ ಕಾಲೇಜ್ ಹುಡುಗರು, ಅಲ್ಲಿ ಹತ್ತು ಸಾವಿರ ಮಕ್ಕಳು ದಿನನಿತ್ಯ ಊಟ ಮಾಡ್ತಾವಲ್ಲಿ ದಾಸೋಹದಾಗ. ಹತ್ತು ಸಾವಿರ ಮಕ್ಕಳು. ಎಲ್ಲ ಮಕ್ಕಳಿಗೆ ಒಂದೊಂದು ಜವಾಬ್ದಾರಿ ವಹಿಸಿದ್ರು. ನೀರು ಕೊಡೋದು, ಊಟಕ್ಕೆ ನೀಡೋದು, ತಾಡ್ ತೋರಿಸೋದು, ತಾಡ್ ತಂದಿಡೋದು, ಎಲ್ಲ ಒಂದೊಂದು ಜವಾಬ್ದಾರಿಯನ್ನು ವಹಿಸಿದ್ರು. ಆತ ಆಫೀಸರ್ ಏನ್ ಮಾಡ್ದ ಅಂತ ಕೇಳಿದ್ರ, ಪ್ರಸಾದ್ ನೀಡಿಸ್ಕೊಂಡು ಅರ್ಧಂಬರ್ಧ ಉಂಡು ಚೆಲ್ಲಲಕ್ ಹೊಂಟಿದ್ದವ. ಅಲ್ಲಿ ಒಬ್ಬ ಹುಡುಗ ಬಂದ, ಯಾಕೆ ಚೆಲ್ಲಕತ್ತೀರಿ ಅಂದ. ಹೆಚ್ಚಿಗೆ ಆಗ್ಯದಂದ, ಅಷ್ಟೇ ನೀಡಿಸ್ಕೊಂಡಿದೆ ಅಂದ. ಅದು ತಿನ್ನಂದವ. ಇದು ಪ್ರಸಾದದ ಎಷ್ಟು ಜನ ಇದ್ರ ಇದ್ರ ಇದಕ್ಕೆ ದುಡಿ, ಎಷ್ಟು ಜನ ದುಡ್ದದ ಇದು, ಎಷ್ಟು ಕೈಗಳು ದುಡ್ದಾವ ಇದ್ರಾಗ, ಎಷ್ಟು ರೈತರು ದುಡ್ದಾರ ಇದಕ್ಕ. ಒಂದ್ ಅಗಳನ್ನ ಹುಟ್ಟಬೇಕಾದ್ರೆ, ಒಂದ್ ಅಗಳನ್ನ ತಯಾರಾಗಬೇಕಾದ್ರೆ ನಾಲ್ಕು ತಿಂಗಳು ರೈತರು ದುಡಿಬೇಕು. ಒಂದು ಅಗ ಒಂದು ಕಾಳು ಜೋಳ ತಯಾರಾಗಬೇಕಾದ್ರೆ ಆರು ತಿಂಗಳು ದುಡಿಬೇಕು. ಆ ಪ್ರಸಾದ ದುಡಿಬೇಕು. ಸುಮ್ಮನೆ ಹುಟ್ಟದ ಏನು ಭೂಮಿಯಿಂದ ತಾನೇ ಹೇಳ್ತದ? ಇಲ್ಲ, ರೈತರು ಎಲ್ಲಾ ದುಡಿದು ಶ್ರಮಪಟ್ಟು ಬೆವರು ಸುರಿಸಿ ತಂದಿರ್ತಕ್ಕಂಥ ಪದಾರ್ಥವನ್ನು ಮಠದಲ್ಲಿ ತಂದು ಹೊತ್ಕೊಂಡ್ಬಂದು ಪ್ರಸಾದ ಮಾಡಿಸಿ ನಿಮ್ಮೆಲ್ಲರಿಗೆ ತಾಟ್ನಾಗ ನೀಡಿದ್ದನ್ನು ಚೆಲ್ತಿರಲ್ಲ, ನಿಮ್ಮಂತ ಪಾಪಿಗಳೇ ಯಾರಿಲ್ಲ ಅಂತ. ಅದನ್ನ ಚೆಲ್ಲಾರ್ದಂಗ ಅವ ಹುಡುಗ ಆ ಆಫೀಸರ್ ಮತ್ತೆ ತಿನ್ನಿಸ್ತಾನೆ. ಅಷ್ಟು ಸಾಕಷ್ಟು ಊಟ ಮಾಡಲಿಲ್ಲ.
ಇಷ್ಟು ದಿನ ಎಲ್ಲ ತಿಂದಿದಿ, ಎಲ್ಲ ದಕ್ಕಿಸ್ಕೊಂಡಿದಿ, ಇದಿಷ್ಟು ಪದಾರ್ಥ ನಿನ್ನ ಪ್ರಸಾದ ದಕ್ಕಲ್ಲ ಅಂತೇಳಿ ತಿನ್ನಿಸ್ತಾನ. ಪ್ರಸಾದ ನೀಡ್ತಾರ. ಶಿವನ ಮಹಾಪ್ರಸಾದ ಇವತ್ತ ಕೈಲಾಸದಿಂದ ಪರಮಾತ್ಮ ಇವತ್ತು ಧರೆಗೆ ಬಂದಾನ, ಕೈಲಾಸದಿಂದ ಬಂದಾನ ತಳಗ. ಇಷ್ಟು ದಿನ ನಾವೆಲ್ಲ ಏನ್ ಮಾಡೋದೆಲ್ಲ ನೋಡ್ಕೋತ ಕೂತಿದ್ದ. ಈಗ ಏನೇನ್ ಮಾಡ್ಲಕತ್ಯಾರ, ನನಗೆ ಎಲ್ಲೆಲ್ಲಿ ಸ್ಮರಣೆ ಮಾಡ್ತಾರ, ಎಲ್ಲೆಲ್ಲಿ ಧ್ಯಾನ ಮಾಡ್ತಾರ, ಎಲ್ಲಿ ಭಜನ ಮಾಡ್ತಾರ, ಎಲ್ಲಿ ಪುರಾಣ ಕೇಳ್ತಾರ, ಎಲ್ಲಿ ಶಾಸ್ತ್ರ ಕೇಳ್ತಾರ, ಎಲ್ಲಿ ನನ್ನ ಬಗ್ಗೆ ಧ್ಯಾನ ಮಾಡ್ತಾರ ಅನ್ನೋದನ್ನು ಕೇ ನೋಡಕ್ ಹೊಂಟಾನ. ಬಂದಾನ ಇಲ್ಲಿ, ಎಲ್ಲೇ ಕೂತಾನ, ಎಲ್ಲೇ ಕೂತಾನ, ಮಗ್ಗಲ್ದಾಗಿ ಮಗ್ಗಲ್ದಾಗಿ ಇಲ್ಲಿ ಒಳಗ್ ಕೂತಾನ, ಒಳಗ್ ಕೂತಾನ, ಹಡಿಕೆ ಹಾಕಿ ನೋಡಕತ್ತಾನ. ಬಹಳ ಚಂದ ಪ್ರಸಾದ ಮಾಡ್ಬೇಕು. ಅಪ್ಪಗಳು ಬಂದಾರ, ಒಂದ್ ಐದು ಮಂದಿಗೆ ನಾವು ನೀಡ್ತೀವಿ, ಅವರು ನೀಡ್ತಾರ. ಪ್ರಸಾದ ಮಾಡಿ ಎಲ್ಲ ಹಿರಿಯರು ಬಂದಾರ. ಈ ಕಾರ್ಯಕ್ರಮ ಚಾಲು ಆಗ್ತದ. ಇಲ್ಲಿ ನಮ್ಮ ಮಾಂತೇಶ ಪುರಾಣಿಕ ಅವರು, ಇವರು ತಾಲೂಕಾ ಯಡ್ರಾಮಿ ತಾಲೂಕು ಅಧಿಕಾರಿಗಳು ಬಂದಾರ. ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ತಾಲೂಕಿನ ಯಡ್ರಾಮಿ ತಾಲೂಕಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅತಿಥಿಗಳು ಈಗ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಚಾಲು ಆಗ್ತದ. ಪ್ರಸಾದ ಮಾಡಿ ಎಲ್ಲಿ ಹೋಗ್ಬೇಡ್ರಿ, ಎಲ್ಲಿ ಕುಂದ್ರಬೇಡ್ರಿ. ಇವತ್ತು ಜಾಗರಣೆ ಮೂರು ರಾತ್ರಿಗಳದಾವ. ಒಂದು ವರ್ಷದ ಮೂರು ರಾತ್ರಿ ಬರ್ತಾವ. ಏ ಎಲ್ರಿ ದಿನ ಒಂದೊಂದು ರಾತ್ರಿ ಇರ್ತಾವ, ಅವ್ ರಾತ್ರಿ ಸುಳ್ಳು, ಅವು ಅವು ನಿಧಿಗಣ್ಣನ ರಾತ್ರಿ. ನೀವು ಶಿವರಾತ್ರಿ, ಸಂಕ್ರಾಂತಿ, ಮತ್ತ ಮತ್ತೊಂದು ಯಾವ ಕಥಾಲ್ ರಾತ್ರಿ.
ಕತ್ತಲ್ ರಾತ್ರಿ.
ಇವು ಮೂರು ರಾತ್ರಿಗಳು. ನವರಾತ್ರಿ ಅದ್ರಾಗ ಮತ್ತ ದೇವಿಯ ಸ್ಮರಣೆ ಅದ. ನವರಾತ್ರಿ ಒಂಬತ್ತು ರಾತ್ರಿಗಳು ಅವು ಬೇರೆ. ಶಿವರಾತ್ರಿ ಇವತ್ತ ಎಚ್ಚೆತ್ತ ಹೊಡೆದು ಕಾಲ್ ಚಾಚಿ ಮಕ್ಕೊಂಡಿರಿ ಕಡೆ ಚಂದ ಉಪಹಾರ. ಇವತ್ತು ಯಾಕೆ ಪ್ರಸಾದ ಎಷ್ಟು ಮಾಡ್ಯಾರ ಅಂತ ಕೇಳಿದ್ರೆ, ನಿದ್ದೆ ಮಾಡಬಾರದು, ಚಂದ ಭಜನ ಕೇಳಬೇಕು, ಶಿವನ ಸ್ಮರಣೆ ಮಾಡಬೇಕು. ಇಷ್ಟು ದಿನ ತಪ್ಪು ಮಾಡಿ ನಾವು, ತಪ್ಪು ಮಾಡಿ, ತಿಳಿಲಾರ್ದೆ ಮಾಡಿ, ತಿಳಿದು ಮಾಡಿ, ಮನಸ್ಸಿನಾಗ ಮಾಡಿ, ಎಷ್ಟೋ ತಪ್ಪುಗಳು ನಡೆದು ಹೋಗ್ತಾವ ನಮ್ಮ ಜೀವನದಾಗ. ಅವೆಲ್ಲ ತಪ್ಪುಗಳನ್ನ ಹೋಗ್ಬೇಕಾದ್ರ ಇವತ್ತಿನ ಸ್ಮರಣೆ ಬಹಳ ದೊಡ್ಡದ. ಮಡಿವಾಳಪ್ಪನವ್ರು ಅಂತಾರ, ಅಲ್ಲಿ ಯಾಕೆ ಹುಡುಕ್ತಿ, ಯಾರು ನೋಡುತ್ತಿ, ಬಲ್ಲೆ ಭವಹಾರ ಕತಿ. ಸುಮ್ಮನೆ ಯಾರ ಕತಿ ಕೇಳ್ಕೊಂಡು ಕೂತಿದೀವಿ, ಅವು ಬರವ ಬಾರ್ಸವ, ನೀ ಏನು ಮಾಡ್ತಿದ್ದಲ್ಲ ಇದು ನಿನಗ ಬರೋದು ಅಂತ ಹೇಳ್ಯಾರ. ನೀವೆಲ್ಲ ಪ್ರಸಾದ ಮಾಡ್ಕೊಂಡು ಆರಾಮ್ ನಿಮ್ ಜಾಗ ಎಲ್ಲೆಲ್ಲಿ ಜಾಗ ಅಲ್ಲೇ ಕುಂದ್ರಬೇಕು ನೀವು. ಪೂರಾ ಕಾರ್ಯಕ್ರಮ ಮುಗಿತಾರ ಎದ್ದು ಹೋಗಂಗಿಲ್ಲ ನೀವು. ಚಂದ ಎಷ್ಟು ಚಂದ ಕೂತೀರಿ ನೋಡು. ಕರಿ ಕಲ್ಲಿಗೆ ಸುಣ್ಣ ಬರಂಗೆ ಎಂದು ಹಚ್ಕೊಂಡಿರೋ ಏನಿಲ್ಲ ವಿಭೂತಿ. ವಿಭೂತಿ ಅಂದ್ರ ಸುಮ್ಮನೆ ಅಲ್ಲ. ಬೂದಿಯ ಧರಿಸಿದರೆ ಬೋರೋಗ ಹೋಗುವುದು ಅಂತ ಮಡಿವಾಳಪ್ಪ ಅಂತಾರೆ. ವಿಭೂತಿ ಕತೆ ಈಗ ಹೇಳ್ತೀನಿ ನಿಮ್ಗೆ. ಭಸ್ಮ ಅಂದ್ರೆ ಎದಕ್ಕಂತ ಅನ್ನೋದು ಒಂದು ಸಣ್ಣ ಕತೆ ಹೇಳಿ ಕಾರ್ಯಕ್ರಮದೊಳಗೆ ಹೇಳ್ತೀನಿ. ಎಲ್ಲರೂ ಬಂದಿದ್ದೀರಿ, ಚಂದ ಪ್ರಸಾದ ಮಾಡಿ. ಉಪವಾಸ ಇದ್ದೀರಿ, ಏನು ಉಂಡೋರಿದ್ದೀರಿ, ಉಳ್ಳಾರ್ದವ್ರಿದ್ದೀರಿ, ಉಂಡು ಬಂದವರಿದ್ದೀರಿ, ಕತ್ಲೆ ಉಂಡೋರಿದ್ದೀರಿ. ಇಲ್ಲ ಉಂಡಿಲ್ಲ, ಯಾರು ಉಂಡಿಲ್ಲ, ಯಾರು ತಿಂದಿಲ್ಲ. ಉಪಹಾರ ಟೈಮ್ ಭಾಳ ಆಗ್ಯದ. ಎಲ್ಲರೂ ಚಂದ ಕುತ್ಕೊಂಡು ಪ್ರಸಾದ ಮಾಡಿ ಎಲ್ಲ ಏನೇನು ಜಾಗಗಳು ಇಷ್ಟೇ ಕುಂದಿರ್ಬೇಕು. ಕಾರ್ಯಕ್ರಮ ಮುಗಿತನ ಒಂದು ಗಂಟೆದ ಕಾರ್ಯಕ್ರಮ ಮುಗಿಸ್ತೀವಿ. ಭಾಳ ಟೈಮ್ ಆಗಿದೆ. ಮುಂದೆ ಭಜನಾ ಕಾರ್ಯಕ್ರಮ ಇರ್ತದೆ. ನಮ್ಮ ಭಜನಾ ಮಂಡಳಿಯವರು, ನಮ್ಮ ಗಾಯಕರು ಬಂದು ಪದ ಹಾಡ್ತಾರೆ, ನೀವು ಕೇಳ್ರಿ ಅಂತ ಹೇಳ್ತಾ ಇವತ್ತು ನಾವು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಇದು ಪೂಜಾ ಕಾರ್ಯಕ್ರಮ ಮತ್ತೆ ಮುಗಿತಂತೇಳಿ ಮನೆಗೆ ಹೋದಿರಿ. ಮನೆಗೆ ಹೋಗೋ ಮಂದಿ ಅಲ್ಲ, ನಮ್ಮ ಮಂದಿನೇ ಅದು ಇಷ್ಟು. ನಮ್ಮ ಒರಿಜಿನಲ್ ಮಂದಿದು ಚೀನಾ ಸಟ್ ಅಲ್ಲಿವು, ಒರಿಜಿನಲ್ ಸಟ್ ಅಲ್ಲಿವು, ಒರಿಜಿನಲ್ ಮಡಿವಾಳಪ್ಪನ ಶಿಷ್ಯರಿದ್ದೀರಿ, ಎಲ್ಲ ಭಕ್ತರಿದ್ದೀರಿ, ಚಂದ ಕುತ್ಕೊಂಡು ಕೇಳಕತ್ತೀರಿ, ಚಂದ ಪ್ರಸಾದ ಮಾಡ್ತಾರ, ವ್ಯವಸ್ಥೆ ಮಾಡ್ತಾರ. ನಮ್ಮ ಯುವಕರೆಲ್ಲ ಬಹಳ ಶಿಸ್ತು ಗದ್ದಲ ಮಾಡಲಾರ್ದೆ ಚಂದ ಪ್ರಸಾದ ನೀಡ್ರಿ, ಚಂದ ಮಾಡ್ರಿ, ಎಷ್ಟು ಬೇಕಾಗ್ತದ ಅಷ್ಟೇ ನೀಡಿ ಸಂತೃಪ್ತಿ ಮಾಡ್ರಿ ಅಂತ ಹೇಳಿ ಮಾಡಿ ಮಾಡಿ ಕಟ್ಟರೆಯ ಮನವಿಲ್ಲದೆ, ನೀಡಿ ನೀಡಿ ಕಟ್ಟರೆಯ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳುಡೆ ಕೂಡಿಕೊಂಡು ನಮ್ಮ ಕೂಡಲ ಸಂಗಮ. ಮಾಡಿದವರು ಉಣೋರು ಕೆಡಿಸಬಾರ್ದು, ಮಾಡಿದವರು ನೀಡಿದವ್ರು ಕೆಡಿಸಬಾರ್ದು, ನೀಡಿದ್ದನ್ನ ಉಣೋರು ಕೆಡಿಸಬಾರ್ದು. ಕೆಡಿಸಲಾರ್ದೆ ಚಂದ ಪ್ರಸಾದ ಉಂಡು ತಾಟ ತೊಳೆದಿಟ್ಟು ಬರ್ರಿ. ಮತ್ತೆ ಯಾರಿಗೆ ಇಟ್ಟು ಬಂದಿದೆ ನಿಮ್ಮ ತಾಟ ನೀವು ತೊಳೆದಿಟ್ಟು ಬರ್ರಿ, ಸ್ವಚ್ಛ ಇಟ್ಟರೆ ಮತ್ತೆ ಮುಂದೆವರಿಗೆ ಅನುಕೂಲ ಆಗ್ತದೆ. ಯಾರು ಇಲ್ಲಿ ತಾಟ ತೊಳೆಯೋದಿಲ್ಲ. ಇಲ್ಲಿ ನಿಮ್ಮ ತಾಟ ನೀವೇ ತೊಳ್ಕೊಬೇಕು. ತೊಳೆದು ಅಲ್ಲಿ ಇಟ್ಟು ನೀವು ಬಂದು ನಿಮ್ಮ ಜಾಗ ಇಟ್ಕೊಂಡು ಕುಂದ್ರಬೇಕಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತೇನೆ.
ಆಶೀರ್ವಚನದ ಪೂಜ್ಯರಿಗೆ ಧನ್ಯವಾದಗಳು. ಈಗ ಆ, ಮಹಾಪ್ರಸಾದ ಆ, ಪೂಜ್ಯರ ಆ, ಕೈಯಿಂದ ಆ, ಸಮರ್ಪಣೆಗೊಳ್ಳುವುದು. ಕಾರಣ ಆ ಪ್ರಸಾದ ತರಬೇಕೆಲ್ಲರೂ ಕೂಡ ಪೂಜ್ಯರು.